ಹೆಲೋ. ಸೊ ನೀವು ಹೇಳಿದಾಗೆ ನಾನು ಸ್ಟಾರ್ಟಿಂಗ್ ಜೀ kannada ಸರಿಗಮಪದಿಂದ ಸ್ಟಾರ್ಟ್ ಮಾಡಿ ಇವಾಗ ನನಗೆ shodha ವೆಬ್ ಸೀರೀಸಲ್ಲಿ ಕೂಡ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ತು. ತುಂಬಾ ಖುಷಿ ಆಯಿತು. ಆ್ಯಕ್ಟಿಂಗ್ ಫೀಲ್ಡಲ್ಲೂ ಕೂಡ ನನಗೆ ಇಂಟ್ರೆಸ್ಟ್ ಇತ್ತು. ಸೊ ತುಂಬ ಇಷ್ಟ ಆಯಿತು. ನಾನು ಇಲ್ಲಿ ವರ್ಕ್ ಮಾಡಿ ತುಂಬ ಎಂಜಾಯ್ ಮಾಡಿದೆ. ಹಾಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಯಾವಾಗಲೂ thanks ಹೇಳ್ತೀನಿ. ಮತ್ತು ZEE5ಯಲ್ಲಿ ಸಖತ್ತಾಗಿರೋ ಒಂದು suspense thriller web series Shodha ಅಯ್ಯನ ಮನೆ ಆದಮೇಲೆ ರಿಲೀಸ್ ಆಗ್ತಾ ಇದೆ ಈಗ 29th. ತುಂಬ ಖುಷಿ ಆಯಿತು. ಈ ವೆಬ್ ಸೀರೀಸಲ್ಲಿ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಜೊತೆ ನಾನು ವರ್ಕ್ ಮಾಡಿ ತುಂಬ ಖುಷಿ ಆಯಿತು.
ಮೇಡಮ್, ನೀವು ಸೀನಿಯರ್ ಅಲ್ವಾ?
ಪವನ್ ಸರ್, ಸಿರಿ ಅಕ್ಕ, ಅರುಣ್ ಸರ್, ಅನುಷಾ ಅಕ್ಕ ಎಲ್ಲರ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯಿತು. ನಾನು ತುಂಬ ಕಲ್ತಿದ್ದೀನಿ. ಸೊ KRG studios ಅವ್ರ ಕಡೆಯಿಂದ ಆಗ್ತಾ ಇದೆ, ತುಂಬ ಖುಷಿ ಆಯಿತು. ಮತ್ತೊಮ್ಮೆ ನನಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ thanks ಹೇಳ್ತೀನಿ. ಸೊ ಎಲ್ಲರೂ ತಪ್ಪದೆ ನೋಡಿ shodha, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನೆಕ್ಸ್ಟ್ ಎಪಿಸೋಡ್ಸ್ಗಳನ್ನ ನೀವು ZEE5 ಶೋಧಿಸ್ತಾನೆ ಇರ್ತೀರಾ, ಅಷ್ಟು ಅದ್ಭುತವಾಗಿದೆ. ಸೊ ಎಲ್ಲರೂ ತಪ್ಪದೆ ನೋಡಿ ZEE5 shodha. ಮತ್ತೊಮ್ಮೆ ಎಲ್ರಿಗೂ thank you. Best wishes to Shodha. Thank you.
ಧನ್ಯವಾದ ಬಂದಿರೋದಕ್ಕೆ. ನನ್ನ ಮೊದಲನೇ ಸಿನಿಮಾ ಧನಂಜಯ್ ಮತ್ತು KRG studios Karthik Yogi ಅವ್ರು ಪ್ರೆಸೆಂಟ್ ಮಾಡಿದ್ರು. ಸೊ ಈಗ ನನ್ನ ಮೊದಲನೇ ವೆಬ್ ಸೀರೀಸ್ ZEE5 ಸಂಸ್ಥೆ ಮತ್ತು KRG ಎರಡೂ ಒಟ್ಟಿಗೆ ಅವರು ಜಾಯ್ನ್ ಆಗಿ ಮಾಡ್ತಾರೋ ಒಂದು ಇದಕ್ಕೆ ನಾನು ಬೀನ್ ಪಾರ್ಟ್ ಅಂತ ತುಂಬ ಖುಷಿ ಇದೆ. ಮತ್ತು ನಂದೊಂದು ಜರ್ನಿ ಶುರು ಆಗಿದ್ದು ನಾನು ಲೂಸಿಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಸೊ ಈಗ ಅವ್ರಿಗೆ ನಾನು ಡೈರೆಕ್ಟ್ ಮಾಡಿದ್ದೀನಿ. ಸೊ ಅದೊಂದು ಖುಷಿ, ಹೆಮ್ಮೆ ಎಲ್ಲ ಇದೆ. ಸೊ ಒಂದು ನನ್ಗೆ ಗೊತ್ತಿರೋ ಎಲ್ಲ ಸಣ್ಣ ಸಣ್ಣದಾಗೆ ಒಂದು 10 ವರ್ಷದಿಂದ ಎಲ್ಲರ ಜೊತೆನೂ ಕೆಲಸ ಮಾಡ್ಕೊಂಡು ಬಂದಿದ್ದು. ಅಂದರೆ ರಾಹುಲ್ ಆಗಲಿ, ಅನಿಲ್ ಆಗಲಿ, ಪ್ರದೀಪ್ ಅವ್ರ ಜೊತೆ ಯಾವಾಗಲೂ ಟಚಲ್ಲಿದ್ದು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಬರೀ ಡಿಸ್ಕಷನ್ಸ್ ಜಾಸ್ತಿ ನಡೆದಿತ್ತು. ಬಟ್ ಎಕ್ಸಿಕ್ಯೂಷನ್ ಆಗಿದ್ದು ಈ ಪ್ರಾಜೆಕ್ಟು. ಸೊ ಎಲ್ಲಾನು ಕೂಡಿ ಒಂದು ಶೋಧಾಗೆ ಬಂದಿದೆ ಅನ್ನೋದು ಒಂದು ಖುಷಿ. ಸೊ ಆಗಸ್ಟ್ 29 ರಿಲೀಸ್ ಆಗ್ತಾ ಇದೆ, ಸಾರಿ ಸ್ಟ್ರೀಮ್ ಆಗುತ್ತೆ. ಎಲ್ಲರೂ ಈ ಥರನೇ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.
First actually Pradeep ಮತ್ತು ದೀಪಕ್ ಅವರೆಲ್ಲ ಹೇಳಿದ್ದಾರೆ, ಸೊ ಹೇಗಾಯಿತು ಇದು ವೆಬ್ ಸೀರೀಸ್ದು ಜರ್ನಿ ಎಲ್ಲ ಅಂತ. ಫಸ್ಟ್ ರಾಘವೇಂದ್ರ ಹೆಗ್ಡೆಗೆ, ಸಾರಿ ರಾಘವೇಂದ್ರ ಹುಣಸೂರು ಅವ್ರಿಗೆ thank you. Kannada ದಲ್ಲಿ ವೆಬ್ ಸೀರೀಸ್ ಮಾಡಬೇಕು ಅಂತ ಅನ್ನೋದು ಒಂದು ಡಿಸಿಷನ್ ತೊಗೊಂಡಿದ್ದಕ್ಕೆ. ಆಮೇಲೆ ಅದರಲ್ಲಿ ಅವರು ಪ್ರದೀಪ್ ಅವರು ಕಂಟೆಂಟ್ ಹೆಡ್ ಆಗಿ ಅವರು ಇಂಡಿವಿಜುವಲಿನೂ 2-3 ವೆಬ್ ಸೀರೀಸ್ ಮಾಡಿದರು ಮುಂಚೆ ಫಾರ್ ಅವ್ರ ಓನ್ ಯೂಟ್ಯೂಬ್ ಚಾನಲಲ್ಲಿ, ಆಮೇಲೆ ಬೇರೆ ಪ್ರೊಡಕ್ಷನ್ಸ್ಗೆ. ಬಟ್ ಅವ್ರನ್ನ ಆ ಎಕ್ಸ್ಪರ್ಟೀಸ್ ಇಟ್ಕೊಂಡು ದೀಪಕ್ ಆಗಲಿ ರಾಘವ್ ಅವರಾಗಲಿ ಆ ಡಿಸಿಷನ್ ತೊಗೊಂಡಾಗ ಫಸ್ಟ್ ಅಯ್ಯನ್ ಮನೆ ಮಾಡಿದರು. ಆ ಸಕ್ಸಸ್ ಜನ ಕೊಟ್ಟಿದ್ದಾದಮೇಲೆ ಪ್ರದೀಪ್ ಅವ್ರು ಬಂದು ಕೇಳಿದ್ರು, ಈ ಥರ ಒಂದು ಐಡಿಯಾ ಇದೆ, ಮಾಡೋಣ ಜೊತೆಗೆ ಅಂತ. ಸೊ ಅದಕ್ಕೆ ಒಂದು ಫ್ರೆಶ್ ರೈಟಿಂಗ್ ಬರಬೇಕು, ಒಂದು ಪರ್ಸ್ಪೆಕ್ಟಿವ್, ಫ್ರೆಶ್ ಪರ್ಸ್ಪೆಕ್ಟಿವಲ್ಲಿ ರೈಟಿಂಗ್ ಬೇಕು ಅಂದಾಗ ಸುಹಾಸ್ ಅವ್ರು ನಮ್ಗೆ ಪರಿಚಯ ಆಗಿದ್ರು. ಅವರು ಫ್ಯಾಮಿಲಿ ಮ್ಯಾನ್ 3, ಫರ್ಜಿ 2 ಮತ್ತು ಫ್ಯಾಮಿಲಿ ಮ್ಯಾನ್ 2ಲೂ ಅಷ್ಟೇ ಜೂನಿಯರ್ ರೈಟರ್ ಆಗಿ ಕೆಲಸ ಮಾಡಿದ್ರು ಸುಮನ್ ಅವರು. ಸುಮನ್ ನಮಗೆ ಮುಂಚೆ ಒಂದು ಸಿನಿಮಾ ಮಾಡಿರೋದ್ರಿಂದ ಆ ಟೈಮಲ್ಲಿ ಪರಿಚಯ ಆಗಿದ್ರು. ಸೊ ಸುಹಾಸ್ ಅವ್ರನ್ನ ತಂದ್ವಿ. ಆ್ಯಂಡ್ then ಒಬ್ಬೊಬ್ಬರಾಗಿ ಸುನಿಲ್ ಬಂದರು ಆ್ಯಸ್ ಅ ಡೈರೆಕ್ಟರ್. ಸುನಿಲ್ ಆರ್ಕೆಸ್ಟ್ರಾ, ಆಮೇಲೆ ನಮ್ಮ ಮೈಸೂರು ನನಗೂ ಅವ್ರಿಗೂ ಮುಂಚೆಯಿಂದನೂ ಹಳೆ ಪರಿಚಯ. ಆಮೇಲೆ ರಾಹುಲ್ ಆಲ್ಸೋ ಸೇಮ್ ನಮ್ಮ ಟೀಮಲ್ಲಿ. ಆ್ಯಂಡ್ ಪವನ್, ಸಿರಿ, ಅನುಷಾ, ಅರುಣ್ ಸಾಗರ್ ಎಲ್ಲ ಆಲ್ ಕೇಮ್ ಆನ್ ಬೋರ್ಡ್. ಅಂದರೆ ಎಲ್ಲರಿಗೂ ಒಂದೇ ಒಂದು ಕಾಸ್ ಏನಿದೆ ಅಂದರೆ, ಒಂದೇ ಒಂದು ಲೈಕ್ ಮೈಂಡೆಡ್ ಇದಿತ್ತು, ವೆಬ್ ಸೀರೀಸ್ ಆ ಪ್ಲ್ಯಾಟ್ಫಾರ್ಮಲ್ಲಿ ಕನ್ನಡದನ್ನು ಮತ್ತೆ ತರಬೇಕು. Because ಅದು ಎವ್ರಿ ಟೈಮ್ ನಾವು ಕೇಳಿ kannada ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ ಒಂದು ಏನು ಯಾವಾಗಲೂ ಆ ಒಂದು ಪ್ರಾಬ್ಲಮ್ ಅಂತ ಏನಿತ್ತು. I think ಅವ್ರ ಡಿಸಿಷನ್ ತೊಗೊಂಡಾಗ ಪ್ರಾಪರ್ ಪ್ರಾಡಕ್ಟು ಮತ್ತು ಒಳ್ಳೆ ಪ್ರಾಡಕ್ಟ್ ಕೊಡಬೇಕಂದ್ರೆ ಎಲ್ಲ ಕೈ ಜೋಡಿಸಿರೋದು. ಅನಿಲ್ ಎಡಿಟರ್ ಆಗಿ ಫಸ್ಟ್ ಟೈಮ್, ಆಮೇಲೆ ಉತ್ತರಾಖಂಡ ಆಲ್ಸೋ ಎಡಿಟರ್. ಆ್ಯಂಡ್ ಅವ್ರು ನಮ್ಮ ಜೊತೆ KRGಲಿ 6 ವರ್ಷದಿಂದ ಇದ್ದಾರೆ. ಅರ್ಜುನ್ ರಾಮು ಅಂತ ಮರ್ಯಾದೆ ಪ್ರಶ್ನೆ ಮತ್ತು ರಾಮಾರ್ಜುನ, ಹುಲಿರಾಯ ತುಂಬ ಪಿಕ್ಚರ್ಗಳಿಗೆ ಕಾಂಟೆಂಟಲ್ಲಿ ತುಂಬ ವಿಭಿನ್ನವಾದ ಪಿಕ್ಚರ್ಗೆ ಅವರು ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ್ಯಂಡ್ ಅವರು ಬಂದರು. ಸೊ ಈ ಒಂದು ಟೈಮಲ್ಲೂ ಅಷ್ಟೇ ಕೈ ಜೋಡಿಸಿ ಹೆಂಗೆ ಮಾಡಬೇಕು ಅಂತ. ಆಲ್ಸೋ ಚೇತನ್ ನಂಜುಂಡೆ ಅಂತ ಅವ್ರು ನಮಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಈ ಸೀರೀಸ್ಗೆ. ಸೊ ಅವ್ರದ್ದು ಅಷ್ಟೇ. ಸೊ ಲಾಟ್ ಆಫ್ ಪೀಪಲ್ ಸೇರಿ ಮಾಡಿದ್ದೀವಿ.